ಗಂಡ ಮುದ ಕೊಡುವ ಮಕ್ಕಳು ಇದ್ದರೆ ಈ ತರ Hosadurga ದ ತರ ಎಲ್ಲ ಮನೆಯೂ ಕೂಡ ಸೌಖ್ಯವಾಗಿರುತ್ತೆ ಎನ್ನುವುದನ್ನ ನಮ್ಮ ಗಾದೆ ಒಗಟಲ್ಲಿ ಹೇಳ್ಕೊಟ್ಟಿದ್ದಾರೆ, ಹೌದಾ?
ಗಂಡ ಮುದ ಕೊಡುವ ಮಕ್ಕಳು ಸೌಖ್ಯವಾಗಿ ಇರುತ್ತೆ.
ಆದ್ರೆ ಅದ್ರ ಜೊತೆಗೆ ಇಲ್ಲಿ ಬಂದಿರೋರು ಕೂಡ ಅವರು ಒಂದು ಮಾತನ್ನು ತಿಳಿಬೇಕು ಅಂದ್ರೆ, ಹೆತ್ತ ತಂದೆ ತಾಯಿಗಳು
ಹೆಚ್ಚು ನಲಿವರು ತಮ್ಮ ಹೆತ್ತ ಮಕ್ಕಳ ಹೆತ್ತ ವೇಳೆಗಿಂತ ಹತ್ತು ಜನ ಪೊಗಳಿದಾಗ.
ತಮ್ಮ ಹೆತ್ತ ಮಕ್ಕಳ ಹತ್ತು ಜನ ಹೊಗಳಿದಾಗ, ಅಂದ್ರೆ ಅದಕ್ಕಿಂತ ಒಂದು ಸಂಸ್ಕೃತಿ ನಮ್ಗೆ ಇನ್ನೊಂದಿಲ್ಲ. ಆದ್ದರಿಂದ ಆ ದೃಷ್ಟಿ ಒಳಗೆ ತಂದೆ ತಾಯಿಗಳ ಅವನ ಕಾರಣತೆಯಲ್ಲಿ ನಮ್ಮ ಮಕ್ಕಳೇ ಮುಂದಿನ ಒಂದು ಪೀಳಿಗೆ, ಹೌದಾ? ಅಂತಹ ಮಕ್ಕಳಿಗೆ ತಂದೆ ತಾಯಿಗಳು ಸುಂದರವಾದ ರೂಪ ಕೊಟ್ಟಿದ್ದಾರೆ. ಅದು ತಂದೆ ತಾಯಿಗಳು ಕೊಟ್ಟ ಕಾಣಿಕೆ. ಮಕ್ಕಳೇನು ಕೊಡಬೇಕು ಅಂತ ಕೇಳಿದರೆ ಅವ್ರ ಮುಂದೆ ಸುಂದರವಾದ ಬದುಕು ನಡೆಸಬೇಕು. ಆ ದೃಷ್ಟಿಯೊಳಗೆ ಮಕ್ಕಳ ತಲೆಯೊಳಗೆ ಏನುಂಟು ಕಂದ,
ಮುಂಜಾವಿನ ಮಕರಂದ
ಹಿರಿಯರ ತಲೆಯೊಳಗೆ ಏನುಂಟು ಹೇಳು
ತುಂಬಿಕೊಂಡಿದೆಯಂತೆ ತರತರದ ಚೇಳು.
ಅಲ್ವಾ? ತರತರದ ಚೇಳು, ಮಕ್ಕಳು ಕೇಳು, ಮಕ್ಕಳು ಹೇಳು ಅಂತ. ಆ ದೃಷ್ಟಿಯಲ್ಲಿ ಮಕ್ಕಳಿಗೆ ಒಂದು ಇಲ್ಲಿ ಇರ್ತಕ್ಕಂಥ ಶಿಕ್ಷಕ ವೃತ್ತಿಯಲ್ಲಿ ಇರ್ತಕ್ಕಂಥ ಬಹಳ ಕಡೆ ಶಾಲೆ ಕಡೆಗೆ ಹೋದ್ರೆ ಅಲ್ಲಿ ನಾನು ನೋಡ್ತಿರ್ತೀನಿ. ಆ ಅದಕ್ಕೆ ನಮ್ಮ ಮಂಜಪ್ಪ ಶೆಟ್ಟಿ ಅವರು ಚೆನ್ನಾಗಿ ಹಾಕಿದ್ರು, ಸರಿಯಾಗಿ ಪಾಠ ಮಾಡದ ಮಾಸ್ತರೊಬ್ಬರನ್ನ ಕಂಡು ಪೋಷಕನೊಬ್ಬ ಹೀಗಂದ, ನಿನ್ನ ಮನೆ ಹಾಳಾಗಲೆಂದ. ಒಡನೆ ಮಾಸ್ತರಂದ, ಏಯ್ ಹಾಳಾದ ಹಾಳಾಗಲಿ ಬಿಡು, ನಾನಿರುವುದು ಬಾಡಿಗೆ ಮನೆ ಎಂದ. ಅದರಿಂದ ಸಂಬಂಧನೇ ಪಡೆದಲೇ ಇದ್ರೆ ಹಾಗೆ ಸಂಬಂಧ ಪಡುವಂಥದ್ದು ಹತ್ರಕ್ಕೆ ಬರಬೇಕಾದ್ರೆ ಆ ಮಕ್ಕಳಿಗೆ ಆ ಶಾಲಾ ಆ ಶಿಕ್ಷಕ ಅನ್ನೋದಕ್ಕೆ ಅಕ್ಷರ ಎಷ್ಟು ಕನ್ನಡದಲ್ಲಿ?
ಮೂರು
ಶಿಕ್ಷಕಿ ಅನ್ನೋದಕ್ಕೆ ಎಷ್ಟು?
ಮೂರು.
ಈಗ ಶಿಕ್ಷಕಿಯವರನ್ನ ಕೇಳು, ಶಿ ಕ್ಷ ಕಿ ಹಾಗಂದ್ರೆ ಏನರ್ಥ? ನಮಗದೇ ಗೊತ್ತಿರೋಲ್ಲ, ಹೌದಾ? ಅದರಿಂದ ನಮ್ಗೆ ಒಂದೇ ಗೊತ್ತು, ಏನಂದ್ರೆ ಅಕಸ್ಮಾತ್ ಗಂಡ ಬೈದ್ರೆ ಅದಕ್ಕೆ ಒಂದ್ ಎರಡು ಅಕ್ಷರ ಸೇರಿಸೋದೊಂದು ಗೊತ್ತು. ಏನಂತ? ಕುತ್ಕೊ ತಡೆಯೆಲ್ಲ ಮಾತಾಡ್ಬೇಡ ದಡ್ಡ ಮುಂಡೆ ಅಂದ್ರೆ, ಬಿಡಿ ನಾನೇನೋ ದಡ್ಡ ಮುಂಡೆ, ನೀನು ಇನ್ನೇನು ದಡ್ಡ ಮುಂಡೆ ಗಂಡ ಅಂತ ಹೇಳೋದು, ಅದಷ್ಟು ಮಾತ್ರ ಗೊತ್ತು. ಆದ್ರೆ ದಂಡ ಹಿಡ್ಕೋಬೇಕು, ದಂಡಾಧಿಕಾರಿಗೆ ತರ ಕನ್ನಡಕ್ಕೆ ಉದ್ದಂಡ ಬೀಳೋ ಹಾಗೆ ಮಾಡಬೇಕು. ಆ ದೃಷ್ಟಿಯೊಳಗೆ ನೀನು ಈ ಅಕ್ಷರಕ್ಕೆ ಈ ಉತ್ತರ ಅಂತ ಹಾಕಿದ್ವಿ, ಅದೊಂದು ಕನ್ನಡ ಭಾಷೆಯಲ್ಲಿ ಉತ್ತರ ಕೊಟ್ಟಿದ್ದೀವಿ. ಆಂಗ್ಲ ಭಾಷೆಯನ್ನು ಕಲಿಸ್ಲಿ, ಆದರೆ ಕನ್ನಡ ಬೆಳೆಸಲಿ, ಕನ್ನಡವನ್ನು ನುಲಿಯೋ ಹಾಗೆ ಮಾಡಬೇಕು. ಆ ದೃಷ್ಟಿಯೊಳಗೆ ಶಿಕ್ಷಕ, ನಮ್ಮ ಶಿವಲಿಂಗಪ್ಪನವರೇ ಮೊದಲ ಹೆಸರು ಬರೋದು.
ಶಿಕ್ಷಕ
ಶಿ ಶಿವಸ್ವರೂಪನಾಗಿ, ಕ್ಷ ಕ್ಷಮಾಗುಣದಿಂದ, ಕ ಕಲಿಸುವವನು ಶಿಕ್ಷಕ.
ಪರಾಗಿ
ಅದರಿಂದ ಶಿವಸ್ವರೂಪಿಯಾಗಿ ಕ್ಷ ಕ್ಷಮಾಗುಣದಿಂದ ಕಲಿಸುವವರು ಶಿಕ್ಷಕಿ.
ಶಿಕ್ಷಕಿ. ಆದ್ರೆ ಮಾಮ, ಶಿಕ್ಷಕ ಶಿಕ್ಷಕಿಯ ಹಂತ ಇವತ್ತು ಹೆಂಗ್ ಆಗೋಗ್ಬಿಟ್ಟಿದೆ ಅಂದ್ರೆ, ನಂದೇ ಒಂದು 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 ಶಾಲೆನಲ್ಲಿ ಆದಂತ ಒಂದು ಘಟನೆ.
ಅದನ್ನು
ಸುಮ್ಮನೆ ಹೇಳ್ತೀನಿ ಜೋಕಿಗೆ, ಟೀಚರ್ಸಿಗೆ ಬಹಳ ಒಂದು ನಾವೆಷ್ಟು ಕ್ಷಮಾಗುಣದಿಂದ ಇರ್ತೀವಿ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ ಇದೆ ಮಾಮ. ನಾವು ಈ ಪರೀಕ್ಷೆ ಹತ್ರ ಬರ್ತಿದ್ದ ಹಂಗೇನೆ ಸ್ಪೆಷಲ್ ಕ್ಲಾಸ್ಗಳು ತಗೊಳಕ್ ಬಹಳ ಹೆಚ್ಚು. ಒಂದ್ ತಾಸು, ಎರಡ್ ತಾಸು, ಮೂರ್ ತಾಸು ತನಕ ಪಾಠ ಮಾಡ್ತೀವಿ. ಪಾಠ ಮಾಡಿ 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 ಮೊದಲನೇ ಗಂಟೆಗೆ ಮಕ್ಕಳ ಕಣ್ಣು ಚಿಕ್ಕದಾಗತ್ತೆ. ಎರಡನೇ ತಾಸಷ್ಟೊತ್ತಿಗೆ ಒಂಚೂರು ಹಿಂಗೆ ಹಿಂಗೆ ವಾಲಾಡ್ತಾರೆ. ಎರಡೂವರೆ ತಾಸಾಗುವಷ್ಟೊತ್ತಿಗೆ ಮಲಗೆ ಬಿಟ್ಟಿರ್ತಾರೆ. ಹಿಂಗೆ ಒಂದ್ ಶಿಕ್ಷಕಿ ಪಾಠ ಮಾಡ್ತಿದ್ರು, ಹಿಂದ್ಗಡೆ ಒಂದ್ ಹುಡುಗ ಮಲ್ಗೆ ಬಿಟ್ಟ. ಆಯ್ತಾ ಮಕ್ಳ, ನೀವೆಲ್ಲ ಯಾರ್ಯಾರು ಮಲ್ಗಿದ್ರಿ ಪಾಠ ಮಾಡುವಾಗ? ನಿಜವಾಗ್ಲೂ? ಓ ಗುಡ್, ತುಂಬಾ ಒಳ್ಳೆ ಮಕ್ಳು, ಜಾಣ ಮಕ್ಳು. ಆದ್ರೆ ನಿಮ್ ತರ ಜಾಣರು ಎಲ್ಲರೂ ಸಿಗ್ಬೇಕಲ್ಲ ಎಲ್ಲ ಕಡೆ.
ಅವ್ರ ಅವ್ರ ಮಾತು ನಂಬರಲ್ಲ, ಅವ್ರ ಮಾತು ನಂಬರ, ಎಲ್ಲ ಮುಸ್ಕಾಕೊಂಡಿದ್ದಾರೆ.
ಕೊನೆಯಲ್ಲಿ ನಿದ್ದೆ ಮಾಡಿದ್ರೆ ಗೊತ್ತಾಗ್ಬಾರ್ದು ಅಂತ ಮುಸ್ಕಾಕೊಂಡಿದ್ದಾರೆ. ಹಿಂದೆ ಇರೋ ಮಗು ಮಲಗ್ಬಿಡ್ತು. ಯಾವ್ದಾದ್ರೂ ಶಿಕ್ಷಕಿಗೆ ಹಿಂದೆ ಒಂದು ಮಗು ಮಲಗಿದೆ ಅಂತ ಅಂತ ಗೊತ್ತಾದ ಮೇಲೂ ಕೂಡ ಪಾಠ ಮಾಡಕ್ ಮನ್ಸಾಗತ್ತಾ? ಖಂಡಿತ ಸಾಧ್ಯ ಇಲ್ಲ. ನೇರ ಆ ಶಿಕ್ಷಕಿ ಏನ್ ಮಾಡ್ತಾರೆ, ಚಾಕ್ ಪೀಸ್ ತಗೊಂಡು ಗುರಿ ಇಟ್ಟು ಹೊಡಿತಾರೆ. ಏನಾಗುತ್ತೆ, ಗುರಿ ಪಾಪ ತಪ್ಪಿ ಪಕ್ಕದವನಿಗೆ ಬಿದ್ದೋಗ್ಬಿಡ್ತು. ಪಕ್ಕದವನ್ ಎದ್ ನಿಂತ, ಮಿಸ್ ಯಾಕ್ ಮಿಸ್ ನನ್ ಹೊಡೆದ್ರಿ ಅಂತ. ಏ ನಿನಗಲ್ಲಪ್ಪ ಹೊಡೆದಿದ್ದು, ನೋಡಲ್ ಪಕ್ಕ ನಿನ್ ಸ್ನೇಹಿತ ಇದಾನಲ್ಲ ಮಲಗ್ ಬಿಟ್ಟಿದಾನ ಕಣ ಮಾರಯ್ಯ, ಎಪ್ಸೋ ಅವನ್ನ, ಬಹಳ ವಿಶೇಷ ತರಗತಿ ತಗೊಳ್ತಾ ಇದೀನಿ, ಪಾಠ ಮಾಡ್ತಿದೀನಿ, ಇಂಪಾರ್ಟೆಂಟ್ ಕ್ವಶನ್ ಕಣೋ, ಎಪ್ಸೋ. ನಾನ್ ಎಪ್ಸಲ್ಲ ಮಿಸ್, ನಾನ್ ಎಪ್ಸಲ್ಲ ಮಿಸ್, ಭಯದಲ್ಲಿ ಹೇಳ್ತಾ ಇದ್ದ. ಏ ಯಾಕೋ ಟೀಚರ್ ಕಣೋ, ಶಿಕ್ಷಕಿ, ನಾನ್ ಹೇಳ್ತಾ ಇದ್ದೀನಿ ಎಪ್ಸೋ. ಇಲ್ಲ ಮಿಸ್ ನಾನ್ ಎಪ್ಸಲ್ಲ. ಸಿಟ್ಟು ಬಂದ್ಬಿಟ್ಟ. ಏ ಯಾಕೋ ನಾನಿದೀನಿ ಕಣೋ, ಏನಾದ್ರೂ ನಿಂಗೆ ಹೊಡೆದ್ರೆ ನಾನ್ ಇರ್ತೀನಿ ಇಲ್ಲಿ ಪ್ರೆಸೆನ್ಸ್, ನೀನ್ ಎಪ್ಸೋ ಅನ್ನ. ಇಲ್ಲ ಮಿಸ್. ಯಾಕೋ ಎಪ್ಸಲ್ಲ? ಏನ್ ಮಿಸ್ ಮಲಗ್ಸಕ್ ಮಾತ್ರ ನೀವು, ಎಪ್ಸಕ್ ಮಾತ್ರ ನಾನಾ ಮಿಸ್, ನೀವೇ ಬಂದು ಎಪ್ಸಿ ಅಲ್ಲ. ಈ ತರ ಮಕ್ಕಳಿನಲ್ಲಿ ನೀವು ಕರೆಕ್ಟ್ ಆಗಿ ಹೇಳಿದ್ರಿ ಮಾಮ, ಶಿವೆ ಸ್ವರೂಪಿಯಾಗಿ ಕ್ಷಮಾಗುಣವುಳ್ಳವಳೇ ಶಿಕ್ಷಕಿ. ಇದೆಲ್ಲ ಹಾಳಾಗೋಗ್ಲಿ. ಕರೋನಾ ಟೈಮ್ ಮಾಮ, ಕರೋನಾ ಟೈಮ್ ಬಂತು ಮಾಮ, ಇರಿ ಮಾಮ. ಈ ಕರೋನಾ ಅಂದ್ರೆ ನಮಗೆ ನೆಗಡಿ, ಶೀತ, ಮಾಸ್ಕ್ ಹಾಕೊಳ್ಳೋದು ಅದಷ್ಟೇ ಗೊತ್ತಿತ್ತು. ನೋಡಿ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಅದನ್ನ ಒಂದು ಲೈನ್ ಪೋಣಿಸಿದ್ರು ಅಂತಂದ್ರೆ, ಕರೋನಾದಲ್ಲಿ ಕರೋನಾದಲ್ಲಿ ಈ ನೆಗಡಿಯನ್ನು ನೆಗಡಿಯನ್ನು ದೂರವಿಡಿ, ಮೂಗಿನ ಗಡಿಯಿಂದ ನೆಗಡಿಯನ್ನು ದೂರವಿಟ್ಟರೆ ಕರೋನಾದಿಂದ ನಾವು ಗಡಿಬಿಡಿ ಇಲ್ಲದಂತೆ ಜೀವನವನ್ನ ಬಿಡಿ ಬಿಡಿಯಾಗಿ ಇಡಿಯಾಗಿ ಜೀವಿಸಬಹುದು ಅಂತ ಹೇಳಿದ್ರು. ನೋಡಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಅನ್ಸುತ್ತೆ, ಯಾವುದೇ ಒಂದು ಘನ ಗಂಭೀರವಾದ ವಿಷಯ ಬಂದ್ರೂ ಕೂಡ ಅದನ್ನ ತಿಳಿ ಹಾಸ್ಯದ ಮೂಲಕ ನಾವು ಅದನ್ನ ನಕ್ಕಿ ಸುಮ್ಮನಾಗ್ಬಿಡ್ತೀವಿ. ಅದು ನಮ್ಮ ಹಿಂದೂ ಸಂಸ್ಕೃತಿ, ಅದು ನಮ್ಮ ಕನ್ನಡ ಸಂಸ್ಕೃತಿ. ಅದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕನ್ನಡ ಸಂಸ್ಕೃತಿ. ಹಾಗೆ ಮಾಮ ಒಂದೇ ನಿಮಿಷ ಬಂದ್ ನೀವು ಮತ್ತೆ ಮಾತು ಬದಲಾಯಿಸ್ಬೇಡಿ. ಈ ಕರೋನಾ ಟೈಮ್ ನಲ್ಲಿ, ಕರೋನಾದಲ್ಲಿ ನಾವು ಶಿಕ್ಷಕಿಯರೆಲ್ಲ ನೀವೆಲ್ಲ ಹೇಗ್ ಪಾಠ ಮಾಡಿದ್ರಿ? ಆನ್ಲೈನ್ ಶಿಕ್ಷಣ ಅಂತ ಬಂತು. ಆನ್ಲೈನ್ ಶಿಕ್ಷಣದಲ್ಲಿ ಪಾಠ ಮಾಡ್ತಾ ಇದೀವಿ. ಕೊನೆಯಲ್ಲಿ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ರು ಏನಂತ, ಪರೀಕ್ಷೆ ಏನ್ ಮಾಡ್ಬೇಕು ನೀವು, ಓರಲ್ ಮೌಖಿಕ ಪರೀಕ್ಷೆಯನ್ನ ಮಾಡಿ ಮಕ್ಳಿಗೆ ಪ್ರಶ್ನೆ ಕೇಳಿ ಅವ್ರು ಉತ್ತರ ಕೊಡ್ಬೇಕು ಅಂತೇಳಿ. ಸರಿ, ನಮ್ ಶಿಕ್ಷಕಿಯರೆಲ್ಲ ಸಿದ್ಧ ಆದ್ರು ಓರಲ್ ಪ್ರಶ್ನೆ ಕೇಳಕ್ಕೆ. ನೋಡ್ರಪ್ಪ, ಪರೀಕ್ಷೆ ನಾನು ಪ್ರಶ್ನೆ ಕೇಳ್ತೀನಿ, ನೀವು ವಿಡಿಯೋ ಆನ್ ಮಾಡ್ಕೋಬೇಕು, ಆಡಿಯೋ ಆನ್ ಮಾಡ್ಕೊಳ್ಬೇಕು, ಆಮೇಲೆ ನೆಟ್ ಬಟ್ಟೆ ಹಾಕೊಂಡ್ ಬಂದಿರ್ಬೇಕು, ತಟ್ಟೆ ಮುಂದೆ ಕುತ್ಕೊಂಡಿರ್ಬಾರ್ದು, ಸ್ನಾನ ಮಾಡ್ಕೊಂಡು ಹಲ್ಲುಚ್ಕೊಂಡ್ ಬಂದು ಕೂತಿರ್ಬೇಕು, ವಿಡಿಯೋ ಆನ್ ಮಾಡಿ ಆಡಿಯೋ ಆನ್ ಮಾಡಿ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಅಂತ ಹೇಳಿ ಕೂತಿದ್ವಿ. ಆಯ್ತು, ಎಲ್ಲ ಒಂದೊಂದೇ ಪ್ರಶ್ನೆ ಕೇಳಿ ಕೊನೆಯಲ್ಲಿ ಒಬ್ಬ ಪಟಿಂಗ ಬಂದ. ಹೀಗೆ ಪ್ರಶ್ನೆ ಕೇಳಿದ್ವಿ, ನೋಡಪ್ಪ, ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಆಡಳಿತದ ಅವಧಿ ಎಷ್ಟು ಅಂತ ಪ್ರಶ್ನೆ. ಈ ಕಡೆಯಿಂದ ಹುಡುಗ ಉತ್ತರ ಹೇಳಕ್ಕೆ, ಮೇಡಮ್, ವಿಜಯನಗರ ಸಾಮ್ರಾಜ್ಯದ ಕೃಷ್ಣರಾಜ ರಾಜರ ಆಡಳಿತದ ಅವಧಿ ಏ, ಪ್ರಶ್ನೆ ಬಂದೆ ಕಣ, ಉತ್ತರ ಹೇಳೋ ಅಷ್ಟೊತ್ತಿಗೆ ಏನೋ ಸರಿಯಾಗಿ ಕೇಳಿಸ್ಲಿಲ್ಲ, ಇನ್ನೊಂದ್ಸಲ ಹೇಳು. ಮೇಡಮ್, ಕೃಷ್ಣರಾಜರ ಆಡಳಿತದ ಅವಧಿ ಏ, ಉತ್ತರ ಮಾತ್ರ ಏನೋ ಬರ್ತಾ ಇಲ್ಲ, ಮಿಸ್ ನೆಟ್ವರ್ಕ್ ಪ್ರಾಬ್ಲಮ್ ಮಿಸ್ ಅಂತೆ. ಈಗ ಅವನಿಗೆ ನಾವು ಅಂಕ ಕೊಡ್ಬೇಕಾ ಕೊಡ್ಬಾರ್ದಾ? ಏನ್ ಮಾಡ್ಬೇಕು ಮಾಮ?
ನೀನು ಪಾಪ ಮಕ್ಕಳ ಬಗ್ಗೆ ಹೇಳಿದೆ. ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣ ಮಂತ್ರಿ ನೆನಪಿಸ್ಕೊಂಡ್ಬಿಟ್ರೆ ಕನ್ನಡ ಎಷ್ಟು ಚೆನ್ನಾಗಿದೆ ಅನ್ನೋದು ಆನಂದವಾಗಿ ಕೇಳಬಹುದಲ್ಲ.
ಮಾಮ ಅದಕ್ಕೊಂದ್ ಅದಕ್ಕೊಂದ್ ಮಾತಿದೆ, ಪಂಪ ಪಂಪನ ಮಾಮ, ಅದಕ್ಕೊಂದ್ ಅದಕ್ಕೊಂದ್ ಮಾತಿದೆ ಮಾಮ.
ಹಾ, ಅದಕ್ಕೆ ಅಲ್ಲ, ಅದೇ ಇದನ್ನು ಕೇಳು. ಅಲ್ಲ, ಒಂದ್ ಒಂದೇ ಒಂದು ಮಾತು. ಕೊಡಗು ಒಳಗೆ ನಿಂತ್ಕೊಂಡು ಒಬ್ರು ಈ ಹಿಂದೆ ಈ ಹಿಂದೆ ಅವರು ಭಾಷಣ ಮಾಡಿದ್ರು, ಕನ್ನಡ ಉಳಿಬೇಕಾ, ಕನ್ನಡ ಬೆಳಿಬೇಕಾ, ಕನ್ನಡ ತಿಳಿಬೇಕಾ, ಕನ್ನಡ ನಾಡಿನ ಜನ ನಾವು ಕನ್ನಡಿಗರ ಕನ್ನಡ ಉಳಿಸ್ಬೇಕಾದ್ರೆ ನಾವು ಕುಮಾರಸ್ವಾಮಿ ಚರಿತ್ರೆಯನ್ನು ಓದಬೇಕು. ಪ್ರತಿಯೊಬ್ಬರು ಕುಮಾರಸ್ವಾಮಿ ಚರಿತ್ರೆಯನ್ನು ಓದೋದ್ರ ಮೂಲಕ ಕನ್ನಡ ನೀವು ತಿಳಿಬೇಕು ಅಂದ್ರೆ ಪಕ್ಕದಲ್ಲಿ ಚುಚ್ಚಿದ, ಸರ್ ಕುಮಾರಸ್ವಾಮಿ ಇಲ್ಲ, ಕುಮಾರ ವ್ಯಾಸ ಅಂತ. ಕುಮಾರ ವ್ಯಾಸನಿಗೂ ಕುಮಾರನಿಗೂ ತಿಳಿದಿದ್ರೆ ಇನ್ನೊಬ್ಬ ಹೇಳ್ದ, ನೀವೆಲ್ಲ ಜೀವನದಲ್ಲಿ ಚೆನ್ನಾಗಿ ರೀತಿ ನೀತಿ ನ್ಯಾಯ ಎಲ್ಲ ಕಲಿಬೇಕಾದ್ರೆ ನೀವು ನಿತ್ಯಾನಂದನನ್ನು ಅನುಸರಿಸಬೇಕು. ನಿತ್ಯಾನಂದ ಅಲ್ಲ, ನಿರ್ಮಲಾನಂದ ಅವರು. ನಮ್ಮ ಕನ್ನಡ ಭಾಷೆಯನ್ನು ಮಾತಾಡುವಾಗ ಈಗ ನಮ್ಮ
ಅಲ್ಲ, ಅದಕ್ಕೆ ಟೀಚರ್ ಕೂಡ ಹೇಳಿದ್ರಂತೆ, ರೀ ನಿಮ್ಮ ಹುಡುಗನಿಗೂ ಹಾಜರಾತಿ ಕಡಿಮೆ ಇದೆ, ಅವನ ಸಲ ಪರೀಕ್ಷೆ ಕೂತ್ಕೊಳಕ್ ಆಗಲ್ಲ ಬಿಡಿ ಅಂದ್ರೆ ಪೋಷಕರು ಹೇಳಿದ್ರಂತೆ, ಬಿಡಿ ಸರ್ ಅವ್ನಿಗೆ ಹಂಗೆ ಆಗ್ಲಿ, ಅವ್ನು ನಿಂತ್ಕೊಂಡೆ ಪರೀಕ್ಷೆ ಬರೀಲಿ, ಕೂತ್ಕೊಳ್ಳೋದ್ ಬೇಡ ಅಂತ ಹೇಳಿ.
ಇನ್ನು ಇನ್ನೂ ಒಂದು ಮಾತಿದೆ, ನಮ್ಮ ಪತ್ರಿಕಾ ಸಂಜೀವಮೂರ್ತಿ ಬಗ್ಗೆ ಅವ್ರು ಹೇಳಿದ್ರಲ್ಲ, ಪತ್ರಿಕೆಯಲ್ಲಿ ಬರೋದೆಲ್ಲ ಕೂಡ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ನಂಬ ಬಿಟ್ರೆ ಗತಿ ಏನ್ರಿ, ನಂಬ ಬಿಟ್ರೆ ಗತಿ ಏನ್ರಿ.
ಹಂಗಾಗುತ್ತೆ ಕತೆ.
ಮಾಧುರಿ ದೀಕ್ಷಿತಿಗೆ ಗಂಡು ಮಗು ಜನನ, ಮೂರನೇ ಪುಟ ನಾಲ್ಕನೇ ಕಾಲ, ವರ್ಣರಂಜಿತ ಚಿತ್ರ, ಹಿಂದೆ ಕಾಯ್ದಿರಿಸಿ, ಬಿಸಿ ಬಿಸಿ ಸುದ್ದಿ, ತಾಜಾ ಸುದ್ದಿ ಪ್ರತಿ ಕಾಯ್ದಿರಿಸಿ ಅಂತ ಎಲ್ಲರೂ ತಗೊಂಡ್ರು. ಮಾಧುರಿ ದೀಕ್ಷಿತ್ಗೆ ಗಂಡು ಮಗು ಜನನ, ಮೂರನೇ ಪುಟ ನಾಲ್ಕನೇ ಕಾಲ ತೆಗೆದು ನೋಡಿದ್ರೆ ಮಾಧುರಿ ದೀಕ್ಷಿತ್ಗೆ ಗಂಡು ಮಗು ಜನನ, ಕೆಳಗಡೆ ನಮ್ಮ ಪ್ರತಿನಿಧಿಯಿಂದ ಅಂತಿದೆ. ಯಾವ್ದನ್ನು ನಂಬಬೇಕು, ಯಾವ್ದನ್ನು ನಂಬಬೇಕು, ಯಾವುದನ್ನು ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಅನ್ನೋದಕ್ಕೆ ನಮ್ಮ ಕನ್ನಡದ ಈ ಕನ್ನಡದಲ್ಲೇನೆ ನಿನಗೆ ಗೊತ್ತಿದೆ, ಒಂದು ಒಗಟುಗಳ ಮೂಲಕ ಎಲ್ಲ ಮಾಡಿದ್ದಾರೆ. ಆಕಾಶದ ನಡು, ವೇದದ ಆದಿ, ನಾರಿಯ ಕೊನೆ, ಮೂರು ಸೇರಿದರೆ ಶಿಕ್ಷಕಿಯೇ ನನ್ನ ಹೆಸರೇನು? ಆಕಾಶದ ನಡು, ವೇದದ ಆದಿ, ನಾರಿಯ ಕೊನೆ, ಮೂರು ಸೇರಿದರೆ ನನ್ನ ಹೆಸರೇನು? ಕನ್ನಡ ನಾಡಿನಲ್ಲಿ ಕೂಡ ಹೇಳು, ಕನ್ನಡ ನಾಡಿನಲ್ಲಿ ಕನ್ನಡದ ಭಾಷೆಯ ಮೂಲಕ ಕನ್ನಡ ನಾಡು ನುಡಿಯ ನೆಲ ಜಲ ಇದರ ಹಸಿರು ಉಸಿರು ಎಲ್ಲವನ್ನೂ ಕೂಡ ಒಗಟುಗಾದೆಗಳ ಮೂಲಕ ನಮ್ಮ ಹಿಂದಿನವರು ಕಲಿಸ್ಕೊಟ್ಟಿದ್ದಾರೆ. ಆಕಾಶ, ಹ ನಡು,
ಆಕಾಶ, ಆಕಾಶದ ನಡು, ಆಕಾಶ, ಅದ್ರಲ್ಲಿ ಮಧ್ಯದ ಅಕ್ಷರ ಕ.
ವೇದದ ಆದಿ.
ವೇದದ ಆದಿ, ಆದಿ ಅಂದ್ರೆ ಮೊದಲು, ವೇ ಕಾಪಕ ಲೇ ಸೇರಿಸಿ. ಮೂರನೇ ಸಾಲು ನಾರಿಯ ಕೊನೆ, ನಾರಿ ಕಾವೇರಿ. ನೋಡಿ ಎಂತ ಚಂದದ ಒಗಟು ಕನ್ನಡದಲ್ಲಿ,
ಅಲ್ಲ, ಎಂತ ಚೆನ್ನಾಗಿದೆ. ಆದರೆ ನಮ್ಮ ಹೈಕೋರ್ಟಿನ ನ್ಯಾಯಾಧೀಶರು ನಿವೃತ್ತ ಅಂತ ತಕೊಂಡಿದ್ರು. ನಾನು ನಿವೃತ್ತ ಅಂತ ಒಪ್ಪಲ್ಲ ಅವ್ರನ್ನ, ವಿಶ್ರಾಂತ ಅಂತಿದೆ, ಅದು ಸ್ವಲ್ಪ ಸುಧಾರಿಸ್ಕೋಬಹುದು. ಆದರೆ ಅವರನ್ನೇ ಕೇಳ್ತಿದ್ದೀನಿ, ನೀವು ಕನ್ನಡ ನಾಡಿನ ಒಗಟಿನ ಮೂಲಕ ಕೊಟ್ಟ ಆ ನದಿಯ ಹೆಸರೇನು?
ಕಾವೇರಿ.
ಕಾವೇರಿ. ಮಾಸ್ಟರ್ ಪಾಠ ಮಾಡ್ತಾ ಹೇಳಿದ್ರಂತೆ, ಏಯ್ ಕಾವೇರಿ ಯಾವ ಸಂಧಿಯೋ? ವ್ಯಾಕರಣ ಹೇಳಬೇಕು, ಕಾವೇರಿ ಯಾವ ಸಂಧಿಯೋ? ಅವ್ರು ಎದ್ದು ನಿಂತ್ಕೊಂಡು ಹೇಳ್ದ ಹುಡುಗ, ಎಷ್ಟು ಚೆನ್ನಾಗಿ ಹೇಳ್ದ ಅಂದ್ರೆ, ಸರ್ ಹೈಕೋರ್ಟಿನ ನ್ಯಾಯಾಧೀಶರ ಮೂಲಕ ಕರ್ನಾಟಕಕ್ಕೆ ಕಾವೇರಿ ಆದೇಶ ಸಂಧಿ, ಆಮೇಲೆ ತಮಿಳುನಾಡಿಗೆ ಆಗಮ ಸಂಧಿ, ಕರ್ನಾಟಕಕ್ಕೆ ಲೋಪ ಸಂಧಿ. ಕಾವೇ ಏರೋದಿಲ್ವಲ್ಲ ನಮಗೆ, ಕಾವು ಏರ್ಬೇಕಂದ್ರೆ.
ಈ ಪದಗಳಲ್ಲಿ ನಾವು ಪದ ಚಮತ್ಕಾರಗಳಿಗೆ ಕನ್ನಡಕ್ಕೆ ಹೋಗ್ಬಿಟ್ರೆ ಅದ್ಭುತ. ಈ ಆದಿಕವಿ ಪಂಪ, ಪಂಪ ಪುರಾಣದಲ್ಲಿ ಆದಿ ಕವಿ ಬರೆಯುವಂತ ಪಂಪದಲ್ಲಿ ಆದಿಪುರಾಣ ಗ್ರಂಥದಲ್ಲಿ ಎಂದೊಡಿಂತೆಂದಂ ಅಂತ ಒಂದು ವಾಕ್ಯ ಬರುತ್ತೆ. ಏನಂತ? ಎಂದೊಡಿಂತೆಂದಂ ಅಂತ, ಎಂದು ಒಡನೆ ಇಂತೆಂದನು ಅನ್ನೋದನ್ನಷ್ಟನ್ನು ಸೇರಿಸಿ ಪಂಪ ಎಂದೊಡಿಂತೆಂದಂ ಅಂತ ಬರೀತಾರೆ. ಈ ಮಕ್ಕಳಿಗೆ ಆ ಪದವನ್ನ ಕೊಟ್ಟು ಈ ಪದವನ್ನು ಬಿಡಿಸಿ ಅರ್ಥವನ್ನು ಬರೆಯಿರಿ ಅಂತ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಒಂದ್ ಸಾಲು ಮಕ್ಳು ಬಿಡಿಸ್ಬೇಕು. ಏನಂತ ಬಿಡಿಸ್ತೀರ?
ಎಂದೋಡಿಂತೆಂದಂ ಏನಂತ ಬಿಡಿಸ್ಬೋದು? ಆ ಆ ಹುಡುಗ ಪಟಿಂಗ ಏನಂತ ಬಿಡಿಸ್ದ? ಎಂದೋಡಿಂತೆಂದಂ, ಎಂದು ಎಂದೊಡೆ ಪ್ಲಸ್ ತಿಂದಂ ಮಾಡ್ದ. ಮತ್ ಮುಂದಕ್ಕೆ ಬಿಡ್ಲಿಲ್ಲ, ಎಂದು ಪ್ಲಸ್ ವಡೆ ಪ್ಲಸ್ ತಿಂದಂ ಮಾಡ್ದ. ಯಾರೋ ತಿಂಡಿ ಪೋತ. ಇನ್ನೂ ಬಿಡ್ಲಿಲ್ಲ, ಎಂದು ಪ್ಲಸ್ ಒಂದೊಂದೇ ವಡೆ ತಿಂದಂ ಮಾಡ್ಬಿಟ್ಟ.